ದೆಹಲಿಯಲ್ಲಿ ಕೂತು I will not tolerate ಎಂದ dk shivakumar. ಸಿದ್ದು ಶಿಷ್ಯ ರಾಜಣ್ಣನ ವಿರುದ್ಧ ಮೂರನೇ ಕಣ್ಣು ಬಿಟ್ಟ ಶಿವ. ಮೊದಲು ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದ ಕಿತ್ತಾಕಿ. ದೆಹಲಿಯಲ್ಲಿ ಹಠ ಹಿಡಿದು ಕೂತ dk shivakumar. ರಾಜಣ್ಣರನ್ನ ಸಂಪುಟದಿಂದ ಕೈಬಿಡಲು dk shivakumar ಒತ್ತಾಯ. ರಾಜಣ್ಣ ಹದ್ದು ಮೀರಿ ಬಿಟ್ಟಿದ್ದಾರೆ, ಕ್ರಮ ಆಗಲೇಬೇಕು. ರಾಜಣ್ಣನ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ನಾನು ಸುಮ್ಮನಿರಲ್ಲ. ರಾಜಣ್ಣ ಲೂಸ್ ಟಾಕ್ ನನಗೆ ಪರ್ಸನಲಿ ಹರ್ಟ್ ಆಗಿದೆ. ನಾನು ಯಾವುದೇ ಕಾರಣಕ್ಕೂ ಇದನ್ನ ಸಹಿಸುವುದಿಲ್ಲ. ಪಕ್ಷಕ್ಕೂ ರಾಜಣ್ಣ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡ್ತಿದ್ದಾರೆ. ಸಿದ್ದು ಮುಖ ನೋಡಿ ರಾಜಣ್ಣ ತಪ್ಪಿಸಿಕೊಳ್ಬಾರ್ದು. ಹೈಕಮಾಂಡ್ ಮುಂದೆ ಡಿಕೆಶಿ ಖಡಕ್ ಮಾತು. dk shivakumar ದೆಹಲಿಯಲ್ಲಿ ಕೂತು I will not tolerate ಎಂದ dk shivakumar. ಪಕ್ಷದಲ್ಲಿರುವ ಆಂತರಿಕ ಸಮಸ್ಯೆಯಿಂದಾಗಿ ಕಂಗೆಟ್ಟಿರುವ dk shivakumar, ನಾನು ಇನ್ನು ಮುಂದೆ ಸಹಿಸಿಕೊಳ್ಳೋದಿಲ್ಲ, ಇದು ಸರಿಯಲ್ಲ, I will not tolerate ಎಂದಿದ್ದಾರೆ dk shivakumar. ಸಿದ್ದು ಶಿಷ್ಯ ರಾಜಣ್ಣ ವಿರುದ್ಧ ಮೂರನೇ ಕಣ್ಣು ಬಿಟ್ಟಿದ್ದಾರೆ ಶಿವಕುಮಾರ್. ಇನ್ನ ಮೊದಲು ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದ ಕಿತ್ತಾಕಿ ಪಕ್ಷದ ಶಿಸ್ತನ್ನ ಕಾಪಾಡಬೇಕು ಎಂದಿದ್ದಾರೆ. ಇನ್ನು ದೆಹಲಿಯಲ್ಲಿ ಹೈಕಮಾಂಡ್ ವರಿಷ್ಠರ ಮುಂದೆ ಹಠ ಹಿಡಿದು ಕೂತ dk shivakumar. ರಾಜಣ್ಣರನ್ನ ಸಂಪುಟದಿಂದ ಕೈಬಿಡಲು dk shivakumar ಒತ್ತಾಯಿಸುತ್ತಿದ್ದಾರೆ. ರಾಜಣ್ಣ ಹದ್ದು ಮೀರಿಬಿಟ್ಟಿದ್ದಾರೆ. ಅಲ್ಲಲ್ಲಿ ಬಹಿರಂಗ ಹೇಳಿಕೆಗಳನ್ನ ನೀಡ್ತಾ ಹದ್ದು ಮೀರಿದ್ದಾರೆ. ಕ್ರಮ ಆಗಲೇಬೇಕು ಅವರ ವಿರುದ್ಧ ಎಂದು ಪಣ ತೊಟ್ಟು ಕೂತಿದ್ದಾರೆ. ಇನ್ನ ರಾಜಣ್ಣ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ನಾನು ಸುಮ್ಮನಿರಲ್ಲ. ರಾಜಣ್ಣ ಲೂಸ್ ಟಾಕ್ ನನಗೆ ಪರ್ಸನಲಿ ಹರ್ಟ್ ಆಗಿದೆ. ನಾನು ಯಾವುದೇ ಕಾರಣಕ್ಕೂ ಇದನ್ನ ಸಹಿಸುವುದಿಲ್ಲ ಎಂದಿದ್ದಾರೆ dk shivakumar. ಪಕ್ಷಕ್ಕೂ ರಾಜಣ್ಣ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಅವರ ಹೇಳಿಕೆಗಳಿಂದ. ಇನ್ನ ಸಿದ್ದು ಮುಖ ನೋಡಿ ರಾಜಣ್ಣ ತಪ್ಪಿಸಿಕೊಳ್ಬಾರ್ದು, ಹೈಕಮಾಂಡ್ ಮುಂದೆ ಡಿಕೆಶಿ ಖಡಕ್ ಮಾತುಗಳನ್ನಾಡಿದ್ದಾರೆ. ಇನ್ನ siddaramaiah ವಿರುದ್ಧ ರೊಚ್ಚಿಗೆದ್ದಿದ್ದಾರೆ dk shivakumar. ಸಿದ್ದು ಟೀಮ್ನ ಇಬ್ಬರು ನಾಯಕರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಸಿದ್ದು ಟೀಮ್ನ ಇಬ್ಬರು ನಾಯಕರ ವಿರುದ್ಧ ಕಂಪ್ಲೇಂಟ್ ಕೂಡ ನೀಡಿದ್ದಾರೆ. ಆ ಇಬ್ಬರು ಮಂತ್ರಿಗಳ ವಿರುದ್ಧ ಬೆಂಕಿಯುಗುಳಿದ್ದಾರೆ. ಆ ಇಬ್ಬರು ಸಿದ್ದು ಶಿಷ್ಯರನ್ನ ಬಂಡೆಯೇ ಬಿಗ್ ಟಾರ್ಗೆಟ್ ಮಾಡಿದ್ದು siddaramaiah ಟೀಮ್ ವಿರುದ್ಧ ಡಿಕೆಶಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ದಾರೆ. ಹಾಗಾದ್ರೆ ಸಿದ್ದು ಟೀಮ್ ವಿರುದ್ಧ ಡಿಕೆ ಕೊಟ್ಟಿರೋ ದೂರೇನು? dk shivakumar ದೂರಿನಲ್ಲಿರೋ ಅಂಶಗಳಾದರೂ ಏನು ಅಂತೀರಾ? siddaramaiah ಆಪ್ತರ ವಿರುದ್ಧ ಡಿಕೆಶಿ ಹೈಕಮಾಂಡ್ ವರಿಷ್ಠರ ಮುಂದೆ ಕಂಪ್ಲೇಂಟ್ ನೀಡಿದ್ದು, ಸಚಿವ ಸ್ಥಾನದಿಂದ ರಾಜಣ್ಣರನ್ನ ತೆಗೆಯಬೇಕು. ರಾಜಣ್ಣರನ್ನ ತೆಗೆಸಿ ಪಕ್ಷದ ಶಿಸ್ತನ್ನ ಕಾಪಾಡಬೇಕು. ಸಿಎಂ ರೇಸ್ನಲ್ಲಿರೋ ಸತೀಶ್ ಜಾರಕಿಹೊಳಿಗೂ ವಾರ್ನಿಂಗ್ ಕೊಡಬೇಕು. ಜಾರಕಿಹೊಳಿ ಬಹಿರಂಗ ಹೇಳಿಕೆಗೆ ಬ್ರೇಕ್ ಹಾಕಿ ಸಿಎಂ ಸ್ಥಾನದ ಒಪ್ಪಂದದ ಬಗ್ಗೆ ಕ್ಲಾರಿಟಿ ಕೊಡಬೇಕು ಎಂದಿದ್ದಾರೆ. ಇನ್ನು 2028ರ ನೇತೃತ್ವದಲ್ಲಿ ಚುನಾವಣೆ ಕೂಡ ನಿರ್ಧರಿಸಿ ಎಂದಿದ್ದಾರೆ. ಒಟ್ಟಿನಲ್ಲಿ ದೆಹಲಿಯಲ್ಲಿ ಕೂತು I will not tolerate, ಇದನ್ನು ನಾನು ಸಹಿಸಿಕೊಳ್ಳಲ್ಲ ಎಂದ dk shivakumar ಸಿದ್ದು ಶಿಷ್ಯ ರಾಜಣ್ಣ ವಿರುದ್ಧ ತಮ್ಮ ಮೂರನೇ ಕಣ್ಣನ್ನ ಬಿಟ್ಟಿದ್ದಾರೆ. ಮೊದಲು ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದ ಕಿತ್ತಾಕಿ ಎಂದಿದ್ದಾರೆ.